ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತೇನು ವಿಶೇಷ ಅಂದರೆ ನಮ್ಮ ಮನೇಲಿ shanimahathme kathe ಓದಿಸ್ತಾ ಇದ್ದೀವಿ. ಪ್ರತಿ ವರ್ಷ ಯುಗಾದಿ ಹಬ್ಬ ಬಂತು ಅಂದರೆ ನಮ್ಮ ಮನೇಲಿ ಈ ಒಂದು ಪೂಜೆ ಮಾಡಿಸೇ ಮಾಡಿಸ್ತೀವಿ. ಅಂದರೆ ನಮ್ಮ ಅತ್ತೆಯವರು ನಡೆಸ್ಕೊಂಡು ಬಂದಿರೋ ಅಂಥದ್ದು. ಸೊ ನಾನು ಮದುವೆ ಆಗಿ ಬಂದಮೇಲೆ ನಾನು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ನಮ್ಮ ಮನೇಲಿ ವರ್ಷ ವರ್ಷ ಯುಗಾದಿ ಹಬ್ಬ ಹತ್ರ ಬಂತು ಅಂದರೆ ಯಾವ ರೀತಿ ಈ ಪೂಜೆನ ಮಾಡಿಸ್ತೀವಿ ಅನ್ನೋದು ಒಂದು. ಇನ್ನು ಆ ಹಬ್ಬಕ್ಕೋಸ್ಕರ ಇನ್ನು ಕತೆ ಓದೋಕ್ಕೆ ಬಂದವರಿಗೆಲ್ಲ ಊಟಕ್ಕೆ ಪ್ರಿಪೇರ್ ಮಾಡಬೇಕಾಗಿತ್ತಲ್ಲ, ಸಿಂಪಲ್ಲಾಗಿ ಒಂದು ಸ್ವಲ್ಪ ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು, ವಡೆ ಅನ್ನೋ ಥರ ಮಾಡ್ಕೊತಾ ಇದ್ದೆ. ಸೊ ಅದನ್ನು ನಿಮಗೂ ಒಂದು ಝಲಕ್ ತೋರಿಸ್ತೀನಿ. ಒಂದು ಕಡೆ ಕಾಬೂಲ್ ಕಡಲೆಕಾಳನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನುಗ್ಗೆಕಾಯಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ, ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ. ಒಗ್ಗರಣೆಗೆ ಹಾಕೋಕ್ಕೆ ಅಂತ ಒಂದು ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಈ ಮಸಾಲೆನ ರುಬ್ಕೊಳ್ಳೋಣ. ಇನ್ನು ಈ ಕಡೆ ನಾನು ಮಸಾಲೆ ವಡೆಗೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಸ್ವಲ್ಪ ಮೆಣಸು, ಅರಿಶಿಣ, ಸ್ವಲ್ಪ ಖಾರದ ಪುಡಿ ರೆಡಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊತೀನಿ. ಕಾಬೂಲ್ ಕಡಲೆಕಾಳು ಉಸ್ಲಿಗೂ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನ ಹಚ್ಬಿಟ್ಟು ಹಚ್ಚಿಟ್ಕೊ. ಜಾಸ್ತಿ ವೆರೈಟಿ ಅಡುಗೆ ಮಾಡುವಾಗ ಬೇಗ ಆಗಬೇಕು ಅಂದರೆ ಈ ಥರ ಮೊದಲೇ ಯೋಚನೆ ಮಾಡಿಟ್ಕೊಂಡು ಯಾವುದ್ಯಾವುದಕ್ಕೆ ಏನೇನು ಬೇಕು ಅಂತೆಲ್ಲ ಕುಯ್ಕೊಂಡು ಮಡಿಕೊಂಬಿಟ್ರೆ ಪಟ ಪಟ ಅಂತ ಒಂದೊಂದಾಗಿನ ಒಗ್ಗರಣೆ ಹಾಕ್ಕೊಂಡು ಬೇಯಿಸ್ಕೊಂಬಿಡ್ಬೋದು. ಫಸ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಟೊಮೊಟೊ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಬಿಟ್ಟು ರುಬ್ಬಿಟ್ಕೊಂಡಿದ್ದ ಮಸಾಲ ಹಾಕಿ ಸ್ವಲ್ಪ ಜಾರ್ ತೊಳೆದಿದ್ದ ನೀರೂ ಹಾಕಿ ಮಿಕ್ಸ್ ಮಾಡಿ ನಾನು ಮೊದಲೇ ತರಕಾರಿನ ಕೂದಿ ಕುಯ್ದಿಟ್ಕೊಂಡಿದ್ದೆ. ನಾನು ನುಗ್ಗೆಕಾಯಿ, ಒಂದು ಸ್ವಲ್ಪ ಆಲೂಗಡ್ಡೆ ಮತ್ತು ಬದನೆಕಾಯಿನೂ ಮಿಕ್ಸ್ ಮಾಡಿದ್ದೆ, ಒಂದೇ ಥರದ್ದು ಬೇಡ ಅಂದ್ಬಿಟ್ಟು. ಸೊ ಅದನ್ನು ಹಾಕ್ಕೊಂಬಿಟ್ಟು ಇನ್ನು ನಾನು ಮೂರು ಥರದ ಬೇಳೆ ಮಿಕ್ಸ್ ಮಾಡಿ ಹಾಕ್ಕೊತೀನಿ ಸಾಂಬಾರಿಗೆ. ಒಂದೇ ಥರದ ಬೇಳೆ ಹಾಕ್ಕೊಳ್ಳಲ್ಲ, ಇಲ್ಲ ಎರಡು ಥರದ್ದು ಇಲ್ಲ ಮೂರು ಥರದ್ದು. ಯಾವ್ದ್ಯಾವುದು ಅಂದರೆ ತೊಗರಿಬೇಳೆ, ಅವರೆಬೇಳೆ, ಹೆಸ್ರು ಬೇಳೆ ಇಷ್ಟನ್ನು ಹಾಕ್ಕೊಂಡು ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅಷ್ಟು ಅದಕ್ಕೆ ನೀರು ಕೂಗಿಸ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ ಹಾಕ್ಕೊಂಡು ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಈ ಸೈಡು ಕಾಬೂಲ್ ಕಡಲೆ ಬುಸ್ಲಿಗೆ ನಾನು ಒಗ್ಗರಣೆ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದು ಏನಿತ್ತು ಕಾಬೂಲ್ ಕಡಲೆಗಳನ್ನ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಸಣ್ಣ ಉರಿಲಿ ಒಂದು ಐದರಿಂದ ಒಂದು ಹತ್ತು ನಿಮಿಷ ಸಣ್ಣ ಉರಿಲಿ ಹಾಗೆ ಬಿಟ್ಟರೆ ಅದು ಕಾಬೂಲ್ ಕಡಲೆಕಾಳು ಉಸ್ಲಿನೂ ರೆಡಿ ಆಗುತ್ತೆ. ಇನ್ನು ಮಸಾಲೆ ವಡೆನ ಲಾಸ್ಟಿಗೆ ಮಾಡ್ಕೊಳ್ಳೋಣ ಅಂತ ಈಗ halkeeru ಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಣಲೀಲಿ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಹುರಿದು ಸೈಡಲ್ಲಿ ಇಟ್ಕೊಂಡು ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಸ್ಪೂನ್ ತುಪ್ಪ ಹಾಕಿ ಶಾವಿಗೆನ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ತುಪ್ಪದಲ್ಲಿ ಹುರಿದು ಅದನ್ನೊಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಒಂದು ಕುದಿ ಬಂದ ಮೇಲೆ ನಾನು ಸಕ್ಕರೆ ಹಾಕ್ಬಿಟ್ಟು ಸಕ್ಕರೆ ಕರಗಿದ ಮೇಲೆ ಹಾಲು ಹಾಕಿ ಒಂದು ಒಂದೇ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಆಮೇಲೆ ಏಲಕ್ಕಿ ಪೌಡರ್ ಹಾಕಿ ಸಕ್ಕರೆ ಕರೆಕ್ಟಾಗಿದೆಯಾ ಇಲ್ವಾ ಸ್ವೀಟು ಅಂತ ಚೆಕ್ ಮಾಡಿ ಬೇಕಂದರೆ ಹಾಕ್ಕೊಂಡು ನಾನು ಚೆಕ್ ಮಾಡಿದೆ, ಕರೆಕ್ಟಾಗಿತ್ತು, ನಾನು ಮತ್ತೇನು ಹಾಕಲಿಲ್ಲ. ಬಾದಾಮ್ ಪೌಡರ್ ಒಂದು ಸ್ಪೂನ್ ಹಾಕಿ ಹುರಿದಿಟ್ಕೊಂಡಂಥ ಗೋಡಂಬಿ ದ್ರಾಕ್ಷಿನೂ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ halkeeru ರೆಡಿ ಆಗುತ್ತೆ.
ಇನ್ನು ಈ ಕಡೆ ಆಗಲೇ ಎಲ್ಲ ಕುಯ್ದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಂಥ ಮಸಾಲೆ ವಡೆಗೆನೆ ಒಂದು ಬೌಲ್ ತೊಗೊಂಡು ಅದಕ್ಕೆಲ್ಲ ಹಾಕ್ಕೊಂಡು ನಾನು ಅರ್ಧ ಗಂಟೆ ಇಲ್ಲ ನಾನೀಗ ಅಡುಗೆ ಮಾಡೋಕ್ಕೆ ಅಂತ ಬಂದಲ್ಲ, ಆಗಲೇ ಕಡಲೆಬೇಳೆನ ನೆನೆಹಾಕಿದ್ದೆ. ಸ್ವಲ್ಪ ಕಡಲೆಬೇಳೆನ ಹಾಗೆ ಕಲಿಸ್ಕೊಳ್ಳೋಕೆ ಹಾಕ್ಕೊತೀನಿ. ಇನ್ನು ಮಿಕ್ಕಿದ್ದೆಲ್ಲನೂ ಆಗಲೇ ರೆಡಿ ಮಾಡ್ಕೊಂಡಿದ್ದಂಥ ಮಸಾಲೆಗೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಾಡಿಕೊಂಡು ಮಿಕ್ಕಿದ ಬೇಳೆನೂ ಮಿಕ್ಸಿ ಮಾಡಿಕೊಂಡು ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ ನಾನು, ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಅಂತ. ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಎಣ್ಣೆಯಲ್ಲಿ ಬೇಯಿಸ್ಕೊಂಡ್ರೆ ವಡೆ ಮಸಾಲೆ ವಡೆನೂ ರೆಡಿ ಆಗುತ್ತೆ. ಎಲ್ಲ ರೆಡಿ ಮಾಡಿಟ್ಟು ನಾನು ಹೋಗಿ ಕೈಕಾಲು ಮುಖ ತೊಗೊಂಡು ಮೊದಲೇ ಸ್ನಾನ ಮಾಡಿಕೊಂಡೆ ನಾನು ಅಡುಗೆ ರೆಡಿ ಮಾಡಿದ್ದು. ಅದಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಬಂದೆ. ಅಷ್ಟೊತ್ತಿಗೆ ಕತೆ ಓದೋರು ಬಂದರು. ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮನೆಯವರು ಶಾಪ್ ಕ್ಲೋಸ್ ಮಾಡ್ಕೊಂಡ್ಬಂದು ಅವರು ಫ್ರೆಶ್ ಅಪ್ ಆಗಿ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಮೊದಲಿಗೆ ಒಂಬತ್ತು ಗ್ರಹಗಳನ್ನು ಒಂದೊಂದು ಗ್ರಹಗಳ ಕತೆ ಹೇಳಿ ಒಂಬತ್ತು ಗ್ರಹಗಳ ಪೂಜೆ ಆದ ನಂತರ ಲಾಸ್ಟಿಗೆ ಬರೋದು ಶನಿ ಗ್ರಹ. ಹಾಗಾಗಿ shanimahathme kathe ಅವಾಗಿಂದ ಸ್ಟಾರ್ಟ್ ಆಗುತ್ತೆ.
ಈ ರೀತಿಯಾಗಿ ನವಗ್ರಹಗಳ ಮಹಿಮೆಯನ್ನ ಒಬ್ಬೊಬ್ಬರು ಪಂಡಿತರು ಆ ವಿಕ್ರಮರಾಜನ್ಗೆ ಹೇಳ್ತಾ ಇದ್ದಾರೆ. ಕೊನೆಗೆ ಉಳ್ಕೊಂಡಿದ್ದು ಶನಿಗ್ರಹ. ಆ ಶನಿಗ್ರಹದ ಮಹಿಮೆಯನ್ನ ವಿಕ್ರಮರಾಜನ್ಗೆ ಯಾವ ರೀತಿಯಾಗಿ ಹೇಳ್ತಿದ್ದಾರೆ ಅಂತ ಅಂದ್ರೆ, ಶನಿಯೋ ಜನ್ಮಿಸಿದಾಗ ತನ್ನ ಪಿತನ ಮೇಲೆ, ಜನ್ಮಿಸಿದಾಗ ತನ್ನ ಪಿತನ ಮೇಲೆ ಶನಿ ದೃಷ್ಟಿ ಬೀಳುತ್ತಲೇ ವಾಗುತ್ತಾಯಿರಲು. ಅಯ್ಯ ವಿಕ್ರಮರಾಜ, ಶನಿಯು ಜನ್ಮಿಸಿದಾಗ ಅವನ ತಂದೆಯ ಮೇಲೆ ಆ ಶನಿ ದೃಷ್ಟಿ ಬೀಳುತ್ತೆ. ಆ ತಂದೆಯ ದೇಹವೆಲ್ಲ ಕಪ್ಪ ಕಲ್ಲಾಗೋಗುತ್ತೆ. ಆ ತಂದೆಯ ಸಾರಥಿ ಸಾರಥಿ ಕಾಲುಗಳು ಕೂಡ ಎಳವಾಗ್ತವೆ. ಆ ಕುದುರೆ ಕಣ್ಣುಗಳು ಕಾಣ್ದಂಗೆ ಆಗ್ತವೆ ಕಣಯ್ಯ ಅಂತ ಹೇಳ್ಬಿಟ್ಟು ಆ ವಿಕ್ರಮರಾಜನಿಗೆ ಪಂಡಿತರು ಹೇಳ್ತಾ ಇದ್ದಾರೆ. ಪುತ್ರನೇ ಇವನೀಗ ಪುತ್ರನೆಂದ ಸತ್ಪುತ್ರನಲ್ಲ ಇವ ಮತೀನ ಎಂದ ಪಿತನ ಪೀಡಿಸುವಂತ ಅತಿ ವ್ಯರ್ಥ ಎಂದ.
ಕತೆ ಮುಗಿದ ಮೇಲೆ ಮನೆಯವರೆಲ್ಲರ ಕೈಲೂ ಪೂಜೆ ಮಾಡಿಸಿ ಎಲ್ಲ ಆರತಿ, ಮುಖ್ಯವಾಗಿ ಎಲ್ಲ ಆರತಿನ ಶನಿ ಮಹಾತ್ಮಂಗೆ ಮಾಡಿಸ್ತಾರೆ. ಅದು ಎಲ್ಲ ಮುಗಿದ ಮೇಲೆ ಊಟ. ಅವರು ಊಟ ಮಾಡಿದ್ದನ್ನ ನಾನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಆಗ ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ ಜೊತೆಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ.